ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮ ಏನು ಟಿಪ್ಸನ್ನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಬ್ಲೌಸ್ ಲೆಂತ್ ಬ್ಯಾಕಲ್ಲಿ ಫ್ರಂಟಲ್ಲಿ ನಾರ್ಮಲಾಗಿ ಏನು ತೊಗೊತೀರೋ ಅದನ್ನು ತೊಗೊಬೇಕು. ಬ್ಯಾಕಲ್ಲಿ ಅದೇ ನಾನು ಬ್ಯಾಕಲ್ಲಿ ನೋಡಿ, ಇದು ಫ್ರಂಟಲ್ಲಿ ಆಲ್ರೆಡಿ ನಾನು ಸ್ಟಿಚ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನಾನು ಎರಡೂವರೆ ತೊಗೊಂಡಿದ್ದೀನಿ, ಎರಡೂವರೆ ಇಂಚು ಫ್ರಂಟಲ್ಲಿ. ಇದು ಬಂದು ಒಂಬತ್ತುವರೆ, ತರ್ಟಿ ಏಯ್ಟ್ ಇದೆ ಸುತ್ತಳತಿದ್ದು. ಒಂಬತ್ತುವರೆ ಫ್ರಂಟಲ್ಲಿ ತೊಗೊಂಡಿದ್ದೀನಿ, ಹಾಫ್ ಇಂಚ್ ಲೂಸಿಂಗ್ ತೊಗೊಂಡಿದ್ದೀನಿ. ಆದರೆ ಇಲ್ಲಿ ನಾನು ಬ್ಯಾಕಲ್ಲಿ ತೊಗೊಂಡಿರೋದು ಒಂಬತ್ತು ಇಂಚು, ಯಾಕಂದರೆ ಫ್ರಂಟಲ್ಲಿ ಯಾವುದೇ ಗ್ಯಾಪ್ ಬರಬಾರ್ದು ಅನ್ನೋ ಕಾರಣಕ್ಕೆ ಒಂಬತ್ತು ಇಂಚನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಒಂಬತ್ತು ಇಂಚು neck plus two inches margin. ಇಲ್ಲಿ ಬಂದು three and half inches height ಕೊಟ್ಟಿದ್ದೀನಿ. ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕಿತ್ತು, ಹದಿನೈದು ಇಂಚ್ ತೊಗೊಂಡಿದ್ದೀನಿ. ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ ಮಾರ್ಜಿನ್ಗೆ ಸ್ಟಿಚಿಂಗಿಗೆ, ಮೇಲ್ಗಡೆ ಹಾಫ್ ಇಂಚ್ ಹೋಗುತ್ತೆ ಸ್ಟಿಚಿಂಗಿಗೆ. ಇಲ್ಲಿ ಡೀಪ್ ನೆಕ್ಕಿನ ಅಗಲ ಬಂದು ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂದರೆ ನಾವು ಈ ರೀತಿನೇ ಕಟ್ ಮಾಡ್ಕೊಬೇಕು. ಯಾವುದೇ ಅಳತೆಗಾಗಿರ್ಬೋದು, ನೀವು ಈ ರೀತಿನೇ ಕಟ್ ಮಾಡ್ಕೊಳ್ಳಿ. ನೆಕ್ ಬಂದು ನೋಡಿ ಟೂ ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ, ಇಲ್ಲಿ ಟೂ ಇಂಚಸ್. ಶೋಲ್ಡರ್ ಬಂದು ತ್ರೀ ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಟೋಟಲ್ ಆಗಿ ಫೈವ್ ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಅದೇ ಫ್ರಂಟಲ್ಲಿ ನಾನು ಎರಡೂವರೆ ನೆಕ್ಕನ್ನು ತೆಗೆದುಕೊಂಡಿದ್ದೀನಿ, ಮೂರು ಇಂಚು ಶೋಲ್ಡರ್ ತೆಗೆದುಕೊಂಡಿದ್ದೀನಿ, ಹಾಫ್ ಇಂಚು ಜಾಸ್ತಿ ತೊಗೊಂಡಿದ್ದೀನಿ ಫ್ರಂಟಲ್ಲಿ. ಇದು ಈ ಟಿಪ್ಸ್, ಇವತ್ತಿನ ಟಿಪ್ಸ್ ಇದೇ ಆಗಿತ್ತು. ಮತ್ತು ಡೀಪ್ ಬಂದು ನಾನು ಹನ್ನೊಂದು ಇಂಚುವರೆಗೂ ಡೀಪನ್ನು ಕೊಟ್ಟಿದ್ದೀನಿ. ನೋಡಿ, ಹನ್ನೊಂದು ಇಂಚುವರೆಗೂ ಡೀಪು, ಆದರೆ ಹತ್ತುವರೆ ಕಟ್ ಮಾಡ್ಕೊತಾ ಇದ್ದೀನಿ, ಹನ್ನೊಂದುವರೆಗೆ ರೆಡಿ ಸಿಗುತ್ತೆ. ಇಲ್ಲಿಂದ ಬಂದು ಆರ್ಮೋಲ್ ಡೌನಿಂಗ್ ಬಂದು ನಾನು ಸಿಕ್ಸ್ ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಐದು ಮುಕ್ಕಾಲಿಗೆ ಮಾರ್ಕ್ ಹಾಕಿದ್ದೀನಿ. ಆದರೆ ನೋಡ್ತಾ ಇರ್ಬೋದು, ನಾನಿಲ್ಲಿ ಡೌನಿಂಗನ್ನು ತೆಗೆದುಕೊಂಡಿದ್ದೀನಿ, ಆರು ಕಾಲ್ವರೆಗೂ ಹೋಗುತ್ತೆ. ಇಲ್ಲಿ ನಾವು ಕಾಲು ಇಂಚನ್ನು ಕಟ್ ಮಾಡ್ಕೊಬೇಕು. ಇಷ್ಟೇ ಫ್ರೆಂಡ್ಸ್. ಡೀಪ್ ಇಟ್ಕೊಂಡಾಗ ಯಾವ ರೀತಿ, ಮತ್ತು ಕೆಳ ಇಲ್ಲಿಂದ ಕೆಳಗಡೆಗೆ ನಾನು ಮೇಲೆ ನಾವು ಎರಡು ಇಂಚನ್ನು ತೆಗೆದುಕೊಂಡಿದ್ದೀವಿ. ಇಲ್ಲಿ ನಾನು ತೆಗೆದುಕೊಂಡಿರೋದು ಹತ್ತತ್ರ ಮೂರು ಇಂಚು, ಮೂರು ಕಾಲು ಇಂಚನ್ನು ತೆಗೆದುಕೊಂಡಿದ್ದೀನಿ. ಒಂದು ಶೇಪನ್ನು ಕೊಡೋಣ. ಈಗ ನಾನು ಇದನ್ನು ಏನು ನಾನು ಇದಕ್ಕೆ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ ಈ ಇದಕ್ಕೆ. ಹಂಗಾಗಿ ನೋಡಿ, ಫಸ್ಟು ನಾವು ನೋಡಿ ಇಲ್ಲಿ ಹಾಫ್ ಇಂಚು ನಾವು ಕಟ್ ಮಾಡಲೇಬೇಕು. ಹಾಫ್ ಇಂಚಲ್ಲ, ಒಂದು ಕಾಲು ಇಂಚಷ್ಟು ಕಟ್ ಮಾಡ್ಕೊಳ್ಳಿ. ಯಾವುದೇ ಬ್ಲೌಸ್ ಆಗಿರ್ಬೋದು. ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಆರ್ಮೋಲಲ್ಲಿ ನಾವು ಈ ರೀತಿ ಕಟ್ ಮಾಡಿದಾಗ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ತೋಳಲ್ಲೂ ಕೂಡ ಸೇಮ್ ಮಾಡ್ಕೊಳ್ಳಿ. ನೋಡಿ, ಇದಾಯಿತು, ಆರ್ಮೋಲ್ ರೆಡಿ ಆಯಿತು. ಮತ್ತು ಇಲ್ಲಿ ಕಾಲು ಇಂಚ್ ಕಂಪಲ್ಸರಿ ಮಾಡಲೇಬೇಕು, ಯಾಕಂದರೆ ನಾವು ತೋಳು ಕೂಡ್ಸ್ಕೊಂಬಂದಾಗ ಫಿಟ್ಟಿಂಗ್ ಕರೆಕ್ಟಾಗಿ ಬರಲಿ ಅನ್ನೋ ಕಾರಣಕ್ಕೆ. ಆದರೆ ನಾನು ಇದನ್ನು ಫ್ರಂಟ್ ಮೇಲ್ಗಡೆ ಪಾರ್ಟ್ ಮಾತ್ರನೇ ಕಟ್ ಮಾಡ್ಕೊತಾ ಇದ್ದೀನಿ, ಕೆಳಗಡೆದು ಕಟ್ ಮಾಡ್ತಾ ಇಲ್ಲ, ಮೇಯ್ನ್ ಬಟ್ಟೆನ ಕಟ್ ಮಾಡ್ತಾ ಇಲ್ಲ. ಯಾಕಂದರೆ ಥ್ರೆಡ್ ಪೈಪಿಂಗ್ ಕೊಡ್ತೀವಲ್ಲ, ಅದಕ್ಕೋಸ್ಕರ.
ಇದನ್ನು ಕಟ್ ಮಾಡ್ತಾ ಇಲ್ಲ, ಇದು ಹಿಂಗೆ ಇಟ್ಕೊತೀನಿ. ಇದನ್ನು ಮಾತ್ರನೇ ನೀಟಾಗಿ ಕಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಅವಾಗ ಶೋಲ್ಡರ್ ಡ್ರಾಪ್ ಆಗೋದು, ಶೋಲ್ಡರ್ ಡ್ರಾಪ್ ಅಂತ ಏನೂ ಆಗಲ್ಲ. ನೋಡಿ, ಈ ಥರ ಇದೆ. ಈಗ ಇಲ್ಲಿ ಚಿಕ್ಕದಾಯಿತು ಅಂತ ಅನ್ಕೊಬೋದು, ನೆಕ್ ಹತ್ರ ತುಂಬ ಚಿಕ್ಕದಾಯ್ತೇನೋ ಅಂತ ನೀವು ಅನ್ಕೊಬೋದು. ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ನಾವು ಇಲ್ಲಿ ಡಾಟ್ ಹಿಡಿದಾಗ ಒಂದು ಸ್ವಲ್ಪ ಅಗಲ ಆಗುತ್ತೆ, ಮತ್ತು ಈ ಕಡೆ ಡಾಟ್ ಹಿಡಿದಾಗ ಒಂದು ಸ್ವಲ್ಪ ಅಗಲ ಕಾಮನ್ನಾಗಿ ಅಗಲ ಆಗ್ಬಿಡುತ್ತಲ್ಲಿ. ನೋಡಿ, ಇಷ್ಟ ಆಗುತ್ತೆ. ನೋಡಿ, ಅಷ್ಟು ಕಡಿಮೆ ಇಷ್ಟಿದ್ದಿದ್ದು ಇಷ್ಟಿರೋದು. ಇಲ್ಲಿ ಇಲ್ಲಿ ಡಾಟ್ ಹಿಡಿದಾಗ ಆಟೋಮೆಟಿಕಲಿ ಅದು ಅಗಲ ಆಗುತ್ತೆ, ಪರ್ಫೆಕ್ಟಾಗಿ ನಮಗೆ ಬರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಯ್ತು ಅನ್ ಅಂದ್ಕೊಂಡಿದ್ದೀನಿ. Thank you.